ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಮಹಾನ್ಗೆ ಸ್ವಾಗತ. Na Drivera ಖ್ಯಾತಿಯ Malu Nipanal ಜೀವನದ ಕತೆ ಗೊತ್ತಾ? ಸಣ್ಣ ಗುಡಿಸಲಲ್ಲಿ ಹುಟ್ಟಿದ ಮಾಳು ಬೆಳೆದಿದ್ದು ಹೇಗೆ? ಸಂಗೀತ ಕಲಿಯದೆ ಸಿಂಗರ್ ಆಗಿದ್ದು ಹೇಗೆ? Malu Nipanal ಪ್ರೇಮ ಕತೆ ಗೊತ್ತಾ? ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದು ಹೇಗೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಆಗಿ ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಬೆಂಬಲ ನಮಗೆ ತುಂಬಾ ಮುಖ್ಯ. Malu Nipanal ಆರಂಭಿಕ ಜೀವನ. Malu Nipanal ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಪನಾಳ ಅನ್ನೋ ಗ್ರಾಮದಲ್ಲಿ ಜನಿಸಿದ್ರು. ಈಗ ಮಾಳು ನಿಪನಾಳಗೆ 30 ವರ್ಷ ವಯಸ್ಸು. ಇವರ ತಂದೆ ಪರಸಪ್ಪ, ತಾಯಿ ಗೌರವ್ವ. ತಂದೆ ತಾಯಿ ಮದುವೆಯಾಗಿ 12 ವರ್ಷವಾದರೂ ಮಗು ಜನಿಸಲಿಲ್ಲ. ಆಗ ಕಂಡ ಕಂಡ ದೇವರಿಗೆ ಕೈ ಮುಗಿದು ಹರಕೆ ಹೊತ್ತುಕೊಂಡ್ರು. ಆಗ ಜನಿಸಿದ್ದೇ Malu Nipanal. ಇವರ ನಂತರ ಇಬ್ಬರು ತಂಗಿಯರು ಜನಿಸಿದ್ರು. 2 ಎಕರೆ ಜಮೀನಿದ್ರು ನೀರಿನ ವ್ಯವಸ್ಥೆ ಇರಲಿಲ್ಲ. ಹೀಗಾಗಿ ತಂದೆ ತಾಯಿ ಕೂಲಿ ಕೆಲಸಕ್ಕೆ ಹೋಗ್ತಿದ್ರು. ಕಷ್ಟದಲ್ಲಿ ಮಕ್ಕಳನ್ನ ಸಾಕಿ ಬೆಳೆಸಿದ್ರು. ಕೋಣೆಗಳೇ ಇಲ್ಲದ ಒಂದು ಸಣ್ಣ ಮನೆ ಇವರದ್ದಾಗಿದ್ದು, ಮಳೆ ಬಂದಾಗ ಸೋರ್ತಾ ಇದ್ದಿದ್ದನ್ನ ಮಾಳು ಇಂದಿಗೂ ಮರೆತಿಲ್ಲ. ಹಾಡುವ ಹುಚ್ಚು, ಓದಿನಲ್ಲಿ ಇರಲಿಲ್ಲ ಆಸಕ್ತಿ. Malu Nipanal ಅವರ ತಂದೆಗೆ ಎಣ್ಣೆ ಹೊಡೆಯುವ ಅಭ್ಯಾಸ ಇತ್ತು. ಪ್ರತಿದಿನ ಎಣ್ಣೆ ಹೊಡೆಯುವಾಗ ಹಾಡು ಹೇಳ್ತಿದ್ರು. ಅದನ್ನ ನೋಡಿಕೊಂಡೇ Malu Nipanal ಹಾಡು ಹಾಡೋಕೆ ಶುರು ಮಾಡಿದ್ರು. ಶಾಲೆಗೆ ಹೋಗೋಕೆ ಇಷ್ಟ ಇರಲಿಲ್ಲ, ಓದೋದ್ರಲ್ಲೂ ಆಸಕ್ತಿ ಇರಲಿಲ್ಲ. ಆದರೆ ಶಿಕ್ಷಕರು ಮಾತ್ರ ನೀನು ಯಾವತ್ತು ಬರೆದಿದ್ರೂ ಪರವಾಗಿಲ್ಲ, ಆದರೆ ಶನಿವಾರ ಮಾತ್ರ ಮಿಸ್ ಮಾಡದೆ ಬಾ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಶನಿವಾರದ ಪ್ರೇಯರ್ ಟೈಮಲ್ಲಿ ಮಾಳು ಹಾಡು ಹೇಳ್ತಿದ್ರು. ಓದದೇ ಇದ್ರು ಅದ್ಭುತವಾಗಿ ಹಾಡು ಹೇಳೋ ಕಾರಣಕ್ಕೆ ಮಾಳು ಶಿಕ್ಷಕರಿಗೆ ಫೇವರೆಟ್ ಸ್ಟೂಡೆಂಟ್ ಆಗಿದ್ರು. ಪ್ರತಿಭಾ ಕಾರಂಜಿಯಲ್ಲಿ ರಾಷ್ಟ್ರಮಟ್ಟಕ್ಕೂ ಹೋಗಿದ್ರು Malu Nipanal. ಕೊನೆಗೆ 9ನೇ ಕ್ಲಾಸ್ಗೆ ಶಾಲೆಯನ್ನೇ ಬಿಟ್ಟು ಬಿಟ್ರು. ಒಬ್ಬನೇ ಮಗ ಆಗಿದ್ರಿಂದ ತಂದೆ ತಾಯಿ ಕೂಡ ಮಾಳುಗೆ ಏನು ಹೇಳ್ತಿರ್ಲಿಲ್ಲ. 10ನೇ ವರ್ಷಕ್ಕೆ ಸಿಂಗರ್ ಆದ Malu. Malu Nipanal 10ನೇ ವಯಸ್ಸಿಗೆ ಹಾಡು ಹೇಳಲು ಶುರು ಮಾಡಿದ್ರು. ಯಾವುದೇ ಸಂಗೀತ ಕ್ಲಾಸ್ಗೂ ಹೋಗದೆ ಹಾಡೋದು ಕಲಿತಿದ್ದೇ ವಿಶೇಷ. ಆಗೆಲ್ಲ ಡೊಳ್ಳಿನ ಪದ ಹೇಳ್ತಿದ್ರು. ಈ ಕಾರ್ಯಕ್ರಮಗಳು ರಾತ್ರಿ 9 ಗಂಟೆಗೆ ಶುರುವಾದ್ರೆ ಬೆಳಗ್ಗೆ 6 ಗಂಟೆವರೆಗೂ ಇರ್ತಿತ್ತು. ಶಾಲೆ ಬಿಟ್ಟ ಮಾಳು ಈ ಕಾರ್ಯಕ್ರಮಗಳನ್ನ ನಡೆಸಿಕೊಡೋಕೆ ಶುರು ಮಾಡಿದ್ರು. ಕೆಲವರು ದುಡ್ಡು ಕೊಟ್ರೆ ಇನ್ ಕೆಲವರು ಕಾರ್ಯಕ್ರಮಕ್ಕೆ ಕರೆಸಿಕೊಂಡು ದುಡ್ಡು ಕೂಡ ಕೊಡ್ತಿರ್ಲಿಲ್ಲ. ಆದರೂ ಹಾಡಬೇಕು, ಹೆಸರು ಮಾಡಬೇಕು ಅನ್ನೋ ಆಸೆ ಇದ್ದಿದ್ರಿಂದ Malu Nipanal ಹಾಡು ಹೇಳೋದನ್ನ ಕಂಟಿನ್ಯೂ ಮಾಡಿದ್ರು. ಈ ನಡುವೆ ಬೇರೆ ಬೇರೆ ಕೆಲಸಗಳನ್ನ ಕೂಡ ಮಾಡಿದ್ರು. ಗಾರೆ ಕೆಲಸಕ್ಕೆ ಹೋಗ್ತಿದ್ದ ಮಾಳು ನಂತರದಲ್ಲಿ 5 ವರ್ಷಗಳ ಕಾಲ ಕಬ್ಬು ಕಡಿಯೋ ಕೆಲಸವನ್ನ ಕೂಡ ಮಾಡಿದ್ರು. ಇಂಟರ್ನೆಟ್ ಇಲ್ಲದಿದ್ರೂ ಹಾಡುಗಳು ವೈರಲ್. Malu Nipanal ತಮ್ಮ 16ನೇ ವಯಸ್ಸಿನಲ್ಲಿ ಮೊದಲ ಬಾರಿಗೆ ಡೊಳ್ಳಿನ ಹಾಡನ್ನ ರೆಕಾರ್ಡ್ ಮಾಡಿದ್ರು. 5 ಹಾಡುಗಳನ್ನ ರೆಕಾರ್ಡ್ ಮಾಡಿ ಕ್ಯಾಸೆಟ್ ಮಾಡಿಸಿದ್ರು. ಆಗೇನು ಇಂಟರ್ನೆಟ್ ಜಾಸ್ತಿ ಇರಲಿಲ್ಲ. ರೆಕಾರ್ಡ್ ಮಾಡಿದ ಹಾಡನ್ನ ದೇವಸ್ಥಾನಗಳಲ್ಲೆಲ್ಲ ಹಾಕ್ತಾ ಇದ್ರು. ಒಬ್ಬರಿಂದ ಒಬ್ಬರಿಗೆ ಹೋಗಿ ಆಗಿನ ಕಾಲದಲ್ಲೇ Malu Nipanal ಹಾಡುಗಳು ವೈರಲ್ ಆದವು. ಆಗಿನ್ನೂ ಯೂಟ್ಯೂಬ್ನಲ್ಲಿ ವಿಡಿಯೋ ಹಾಕಿರ್ಲೇ ಇಲ್ಲ.
2017ರಲ್ಲಿ ಜನಪದ ಹಾಡುಗಳನ್ನು ಹಾಡಲು ಶುರು ಮಾಡಿದ್ರು. ಅತ್ತಿಗೆ ತಾಳಿ ದುಡ್ಡಲ್ಲಿ ಮೊದಲ ಸ್ಟುಡಿಯೋ. Malu Nipanal ಕಬ್ಬು ಕಡಿಯುವ ಕೆಲಸ ಮಾಡ್ತಿದ್ರು. ಆಗ ಅವರ ಜೊತೆ ಕೆಲಸ ಮಾಡ್ತಿದ್ದವರೆಲ್ಲ ಸೇರಿ ಮಾಳು ನಿಪನಾಳಗೆ ಸಪೋರ್ಟ್ ಮಾಡಿದ್ರು. ಸ್ಟುಡಿಯೋ ಬಾಡಿಗೆ ದುಡ್ಡು ಒಟ್ಟು ಮಾಡಿಕೊಟ್ಟು ಹಾಡು ರೆಡಿ ಮಾಡುವಂತೆ ಹೇಳಿದ್ರು. ಆಗ Malu Nipanal ಒಂದು ಹಾಡು ಬರೆದ್ರು. ಆದ್ರೆ ಅದನ್ನ ರೆಕಾರ್ಡ್ ಮಾಡಲು ಸಿಟಿಗೆ ಹೋಗ್ಬೇಕಿತ್ತು, ಅದು ಕೂಡ ರಾತ್ರಿ. ಆದ್ರೆ ದಾರಿ ಸರಿ ಇರಲಿಲ್ಲವಾದ್ದರಿಂದ ತಾಯಿ ಬೇಡ ಅಂದ್ರು. ಮತ್ತೊಂದ್ ಕಡೆ ಸ್ವಂತ ಸ್ಟುಡಿಯೋ ಮಾಡೋಕ್ಕೂ ದುಡ್ಡು ಇರಲಿಲ್ಲ. ಆಗ ಇವರಿಗೆ ದೊಡ್ಡಪ್ಪನ ಮಗ ಅಂದ್ರೆ ಅಣ್ಣ ಸಹಾಯಕ್ಕೆ ನಿಂತರು. ತಮ್ಮ ಹೆಂಡತಿಯ ಕೊರಳಲ್ಲಿ ಇದ್ದ ತಾಳಿ, ಚಿನ್ನದ ಸರ ಎಲ್ಲವನ್ನ ಅಡ ಇಟ್ಟು ಮಾಳು ನಿಪನಾಳಗೆ ಏನೇನ್ ಬೇಕೋ ಎಲ್ಲವನ್ನೂ ತಂದು ಕೊಟ್ರು. ಅತ್ತಿಗೆಯ ಸರ ಮತ್ತು ತಾಳಿ ಒತ್ತೆ ಇಟ್ಟ ದುಡ್ಡಿನಲ್ಲಿ Malu Nipanal ಸಣ್ಣದೊಂದು ಸ್ಟುಡಿಯೋ ಮಾಡಿಕೊಂಡ್ರು. ಯೂಟ್ಯೂಬ್ಗೂ ಮುನ್ನ ಮಾಡಿದ್ದೇನು? 2021ರವರೆಗೆ ಇವರ ಯೂಟ್ಯೂಬ್ ಚಾನಲ್ ಇರಲಿಲ್ಲ. Malu Nipanal ಹಾಡು ಹೇಳಿ ರೆಕಾರ್ಡ್ ಮಾಡಿ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡ್ತಿದ್ರು. ಅದನ್ನ ಬೇರೆಯವರು ಫಾರ್ವರ್ಡ್ ಮಾಡ್ಕೊಳ್ತಿದ್ರು. ನಂತರ ಬೇರೆ ಯಾರ್ಯಾರೋ ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಿದ್ರು. ಆ ವಿಡಿಯೋಗಳು ಲಕ್ಷಗಟ್ಟಲೆ ವ್ಯೂಸ್ ಪಡ್ಕೊಳ್ತಿದ್ವು. ಇದರ ಜೊತೆಗೆ Malu Nipanal ಆರ್ಕೆಸ್ಟ್ರಾಗಳಲ್ಲೂ ಹಾಡು ಹೇಳ್ತಿದ್ರು. ದಿನಕ್ಕೆ 8-10 ಹಾಡುಗಳನ್ನ ಹಾಡ್ತಾ ಇದ್ರು. ಆದ್ರೆ ಅದರ ಲಾಭ ಪಡ್ಕೊಳ್ತಿದ್ದಿದ್ದು ಮಾತ್ರ ಬೇರೆಯವರು. ಆವರೆಗೆ Malu Nipanal ಸುಮಾರು 5-6 ಸಾವಿರ ಹಾಡುಗಳನ್ನ ಹಾಡಿದ್ರು. ಆದರೆ ಜನಪ್ರಿಯತೆ ಮಾತ್ರ ಬರಲೇ ಇಲ್ಲ. 2021ರಲ್ಲಿ ಯೂಟ್ಯೂಬ್ ಚಾನಲ್ ಶುರು. ಮಾಳು ನಿಪನಾಳಗೆ 2021ರಲ್ಲಿ ಪ್ರವೀಣ್ ಕಡಪಟ್ಟಿ ಅನ್ನೋ ಹುಡುಗನ ಪರಿಚಯವಾಯಿತು. ಪ್ರವೀಣ್ಗೆ ಯೂಟ್ಯೂಬ್ ಬಗ್ಗೆ ಒಳ್ಳೆಯ ನಾಲೆಡ್ಜ್ ಇತ್ತು. ಅವರು ಮಾಳು ನಿಪನಾಳಗೆ ಯೂಟ್ಯೂಬ್ ಚಾನಲ್ ಮಾಡುವ ಐಡಿಯಾ ಕೊಟ್ಟರು. ಇಬ್ಬರು ಸೇರಿ 2021ರಲ್ಲಿ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ರು. Malu Nipanal singer ಅನ್ನೋದು ಚಾನಲ್ ಹೆಸರು. ಚಾನಲ್ ಶುರುವಾಗಿ 2 ವರ್ಷದಲ್ಲಿ ಹಲವು ವಿಡಿಯೋಗಳು ಅಪ್ಲೋಡ್ ಆದವು. ಆದರೆ ಅಂದುಕೊಂಡಷ್ಟು ಯಶಸ್ಸು ಸಿಗಲಿಲ್ಲ. ಆಗ ಬಂದಿದ್ದೆ Na Drivera ಅನ್ನೋ ಹಾಡು. 2023ರ ಜನವರಿ 29ರಂದು ಈ ಹಾಡು ರಿಲೀಸ್ ಆಯಿತು. ಇದು Malu Nipanal ಬದುಕನ್ನೇ ಬದಲಿಸಿತು. ಈವರೆಗೆ ಈ ಹಾಡು 26 ಕೋಟಿಗೂ ಹೆಚ್ಚು ವ್ಯೂಸ್ ಪಡ್ಕೊಂಡಿವೆ. ಈ ಹಾಡು ವೈರಲ್ ಆದ್ಮೇಲೆ ಚಾನೆಲ್ನ ಎಲ್ಲ ಹಾಡುಗಳು ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡ್ಕೊಳ್ಳಕ್ಕೆ ಶುರುವಾದವು. ಸದ್ಯ ಇವರ ಚಾನೆಲ್ನಲ್ಲಿ ಜಸ್ಟ್ 51 ವಿಡಿಯೋ ಅಪ್ಲೋಡ್ ಆಗಿದೆ. ಆದರೆ 2.11 ಮಿಲಿಯನ್ ಅಂದರೆ 21 ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಹೋದ ಹೋದಲ್ಲಿ ಜನ ಇವರನ್ನ ಗುರುತಿಸ್ತಾರೆ. ಹೊಸ ಮನೆ, ತಂಗಿಯರಿಗೆ ಮದುವೆ. ಸಣ್ಣ ಮನೆಯಲ್ಲಿ ಹುಟ್ಟಿ ಬೆಳೆದ Malu Nipanal ಈಗ ತಮ್ಮದೇ ದೊಡ್ಡ ಮನೆ ಕಟ್ಟಿಸಿದ್ದಾರೆ. 3-3 ಕಾರುಗಳು ಕೂಡ ಇವರ ಹತ್ತಿರ ಇದೆ. ಮನೆ ಬಳಿಯೇ ಸ್ವಂತ ಸ್ಟುಡಿಯೋ ಕೂಡ ಮಾಡ್ಕೊಂಡಿದ್ದಾರೆ. ಅಲ್ಲೇ ಹಾಡು ಬರೆದು ರೆಕಾರ್ಡ್ ಎಡಿಟಿಂಗ್ ಕೂಡ ಅಲ್ಲೇ ನಡೆಯುತ್ತೆ. ಇನ್ನು Malu Nipanal ಮೇಘ ಅನ್ನೋರನ್ನ ಪ್ರೀತಿಸಿ ಮದುವೆ ಆಗಿದ್ದಾರೆ. ಮೇಘ ಕೂಡ ಸಿಂಗರ್ ಆಗಿದ್ದು ದಂಪತಿಗೆ ಇಬ್ಬರು ಮಕ್ಕಳಿದ್ದಾರೆ. ಇನ್ನು Malu Nipanal ತಮ್ಮ ತಂಗಿಯರಿಗೂ ಕೂಡ ಮದುವೆ ಮಾಡಿಸಿದ್ದಾರೆ. ಬಿಗ್ ಬಾಸ್ ಮೇಲೆ Malu Nipanal ಸಿಟ್ಟು. Malu Nipanal ಈ ಸಲ ಬಿಗ್ ಬಾಸ್ ಮನೆಗೆ ಹೋಗಿದ್ರು. 13 ವಾರಗಳ ಕಾಲ ಬಿಗ್ ಮನೆಯಲ್ಲಿ ಉಳಿದುಕೊಂಡಿದ್ರು. ಆದರೆ ಡಿಸೆಂಬರ್ 28ರಂದು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾರೆ.
ಆದರೆ ಈ ಬಗ್ಗೆ Malu Nipanal ಭಾರಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಾನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಕ್ಕೆ ಇಡೀ ಉತ್ತರ ಕರ್ನಾಟಕ ಅಳ್ತಾ ಇದೆ. ನಾನು ಹೊರಗೆ ಬಂದಿರೋದನ್ನ ಯಾರೂ ಸಹಿಸೋದಿಲ್ಲ. ಇಷ್ಟೊಂದು ಜನ ನನ್ನ ಪ್ರೀತಿಸುವಾಗ ನಾನು ಹೊರಗೆ ಬರೋಕೆ ಹೇಗೆ ಸಾಧ್ಯ? ಈ ಸಲ ಬಿಗ್ ಬಾಸ್ನಲ್ಲಿ ಗಿಲ್ಲಿ ಅಲ್ಲ, ಯಾರೇ ಗೆದ್ರೂ ನಾನು ಒಪ್ಪೋದಿಲ್ಲ. ಯಾಕಂದ್ರೆ ಈ ಸಲ ಬಿಗ್ ಬಾಸ್ ನಾನೇ ಗೆಲ್ಬೇಕಿತ್ತು ಅಂತ ಹೇಳಿದ್ದಾರೆ. ಅಂದ್ರೆ ಈ ಮೂಲಕ ಬಿಗ್ ಬಾಸ್ ಎಲಿಮಿನೇಷನ್ಗೆ Malu Nipanal ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಇದು Na Drivera ಖ್ಯಾತಿಯ ಗಾಯಕ Malu Nipanal ಜೀವನದ ಕಥೆಯನ್ನ ನಿಮ್ಮ ಮುಂದಿಡುವ ಪ್ರಯತ್ನ. ಇವರು ಇನ್ನಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಿತ್ತ? ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಹೇಳಿ. ಅದೇ ರೀತಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗಿ ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಬೆಂಬಲ ನಮಗೆ ತುಂಬ ಮುಖ್ಯ. ಧನ್ಯವಾದ.